Hold me close till I get up. Time is barely on our side. I don't wanna waste what's left. The storms we chase are leading us, and love is all we'll ever trust. Yeah, no, I don't wanna waste what's left. And on we'll go, through the wastelands, through the highways, till my shadow turns to sun rays. And on and on we'll go, through the wastelands, through the highways, and on and on we'll go.
Guys, metro ಹತ್ರ ಹೋಗ್ತಾ ಇದ್ದೇವೆ. ಮಾಸ್ಕ್ ಕೊಡ್ತಾ ಇದ್ದಾರೆ.
Mask metro.
So ಬೆಂಗಳೂರೊಳಗೆ ಕೋವಿಡ್ ಇದೆ ಅಂತ ಹೇಳ್ತಿದ್ದಾರೆ. ಎಲ್ಲಿ ನೋಡಿದ್ರು ಕೆಲವೊಬ್ರು ಮಾಸ್ಕ್ ಹಾಕೊಂಡು ಅಡ್ಡಾಡ್ತಿದ್ದಾರೆ, ಬಟ್ ಕೆಲವರು ಮಾಸ್ಕ್ ಹಾಕೊಂಡಿಲ್ಲ. ಸೊ ಬೆಂಗಳೂರಿಗೆ ಬಂದರೆ ನೀವು ಪ್ಲೀಸ್ ಕಡ್ಡಾಯವಾಗಿ ಮಾಸ್ಕ್ ಹಾಕೊಳ್ಳಿ. ಇಲ್ಲಿ ನೋಡ್ತಿರ್ಬೋದು. ಸೊ ಇದು ಮೆಟ್ರೋ ಸಿಟಿ, ಇಲ್ಲಿ ಮಾಸ್ಕ್ ಹಾಕೋಬೇಕು. ವಿತೌಟ್ ಮಾಸ್ಕ್ ನಿಮಗೆ ಅಲೋ ಮಾಡೋದಿಲ್ಲ. So you can see mask ತಳಗೆ ತೆಗೆದಂಗೂ ಇಲ್ಲ. So without mask this metro city going to So these are my colleagues.
Just 2 days back only.
पूरा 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 मास्क निकाल के फोटो ले लेंगे।
Hi bye, hi sub. ಮುಂದ್ಗಡೆ gate entry. So you can see here gate entry. ಇದು ಮೆಟ್ರೋ ಟಿಕೆಟು. ನೀವು ನೋಡ್ರಿ ಇಲ್ಲಿ ಮೆಟ್ರೋ ಟಿಕೆಟ್ ಯಾವ ಥರ ಇದೆ ಮೆಟ್ರೋ ಟಿಕೆಟ್ ನೋಡಿ. ಸೊ ಇದ್ರೊಳಗೆ ವಿಧಾನಸಭಾ ಇದೆ, ಬೆಂಗಳೂರು ಅಂತ ಬರ್ದಿದ್ದಾರೆ. ಸೊ ಇಲ್ಲಿ ಮುಂದ್ಗಡೆ ಹೋಗ್ಬೇಕು. ಓಕೆ, ಇಲ್ಲಿ ಈ ಥರ ಲೈಕ್ ಇದು ತೋರಿಸ್ಬೇಕಾಗತ್ತೆ, ಈ ಥರ ತೋರಿಸಿ ಹಿಂಗೆ ಹೋಗ್ಬೇಕಾಗತ್ತೆ. ಸೊ ಮೆಟ್ರೋ ಹೇಗಿದೆ ನೋಡಿ. ಸೊ ಮೆಟ್ರೋ ಇವು ಎಲ್ಲರೂ ನಮ್ಮ ಕೊಲೀಗ್ಸ್.
ಭಾಳ ಕ್ಯೂರಿಯಾಸಿಟಿ ಆಗಿದ್ದಾರೆ ಮೆಟ್ರೋ ಒಳಗೆ ಹೋಗೋಕ್ಕೆ.
ಬೆಂಗಳೂರು.
ಭಾಳ ಅಂದ್ರೆ ಭಾಳ ಕ್ಯೂರಿಯಾಸಿಟಿ ಆಗಿದ್ದಾರೆ.
Metro station. Please ಮೇರಾ ಡಾಲ್ನಾ ಮत.
ಇಲ್ಲಿ ಲಿಫ್ಟ್ ಇದೆ, ನೀವು ಲಿಫ್ಟ್ ಒಳಗಿಂದನೂ ಹೋಗ್ಬೋದು, ನೋ ಪ್ರಾಬ್ಲಮ್. ಸೊ ಎಕ್ಸ್ಲೇಟರ್ ಒಳಗೂ ಹೋಗ್ಬೋದು, But accelerator is not run.
डालना नहीं, ठीक है।
ಇದು ಓಪನ್ ಇದೆ, ಬನ್ನಿ ಈ ಕಡೆಯಿಂದ, ಬನ್ನಿ ಈ ಕಡೆಯಿಂದ. Everyone come this. I am coming like this. So security ಭಾಳ ಟೈಟ್ ಆಗಿದೆ. ಸೊ ಎಲ್ಲರೂ ಮಾಸ್ಕ್ ಹಾಕ್ಕೊಂಡು ಕಡ್ಡಾಯವಾಗಿ ಬರಲೇಬೇಕು. ಸೊ ವಿತೌಟ್ ಮಾಸ್ಕ್ ನಿಮಗೆ ಕೇಳೇ ಕೇಳ್ತಾರೆ ಮಾಸ್ಕ್ ಹಾಕೊಳ್ಳಿ ಅಂತೇಳಿ. ಸೊ you can by ticket ಮೈದು ಸಾತ್ ಮೇಲೆ ಲೇಕೆ ಆಗ ಬೈ. ಇಲ್ಲಿ ಮುಂದ್ಗಡೆ ನೋಡಿ ಯಾವ ಥರ ಲೈನ್ ಆಗಿ ನಿಂತ್ಕೊಂಡಿದ್ದಾರೆ ಎಲ್ಲರೂ ಇದು ಮೆಟ್ರೋ ಇದು ಟ್ರೈನಿಗೋಸ್ಕರ. ಸೊ you can see here ಎಷ್ಟು ರಶ್ ಇದೆ, ಎಷ್ಟು ಕ್ರೌಡ್ ಜಮಾ ಆಗಿದೆ ಇಲ್ಲಿ. ಕೆಲವೊಬ್ರು ಮಾಸ್ಕ್ ಹಾಕೊಂಡಿದ್ದಾರೆ, ಕೆಲವೊಬ್ರು ಮಾಸ್ಕ್ ಹಾಕೊಂಡಿಲ್ಲ. ಸೊ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಿದ್ದಾರೆ. ಇಲ್ಲಿ ನೋಡ್ತಿರ್ಬೋದು ಎಷ್ಟು ಜನ ಇದ್ದಾರೆ ನೋಡಿ ಇಲ್ಲಿ. ಇದು ಮೆಟ್ರೋ ನೋಡ್ರಿ, ಮೆಟ್ರೋ.
ಚಿಕ್ಕದಾದ ಕಾರ್ ಇದೆ ಇಲ್ಲಿ ನೋಡಿ, ಇಲ್ಲಿ ಮುಂದ್ಗಡೆ. ಸೊ ಬಹಳ ಚಿಕ್ಕಿದೆ, ಲೈಕ್ ನ್ಯಾನೋ ತರ ಇದೆ ಇದು. So you can see here. So Iskcon temple ಹತ್ರ ಹೋಗ್ತಾ ಇದ್ದೀವಿ ಗಾಯ್ಸ್. ಇಲ್ಲಿ ನೋಡಿ, ದರ್ಶನ ಸಮಯ ಈ ತರ ಇರುತ್ತೆ. ಇಲ್ಲಿ ಸ್ಲಿಪ್ಪರ್ಸ್ ಬಿಡಬೇಕು. 5 for one pair 5 rupees they are charging Iskcon temple ಒಳಗೆ. ಎಲ್ಲ ಲೈಕ್ ನೀವು ವೇಸ್ಟ್ ಮೆಟೀರಿಯಲ್ ಒಳಗಾಗಿ ಎಲ್ಲ ಇಲ್ಲಿ ಜಮಾ ಇಡ್ತಾರೆ. ಇಲ್ಲಿ ನೋಡ್ರಿ ಯಾವ ತರ ಜಮಾ ಇಡ್ತಿದ್ದಾರೆ ಸ್ಲಿಪ್ಪರ್ಸ್ ಎಲ್ಲ. ಇಡ್ಬೇಕು ಜಮಾ ಇಟ್ಟು ಇಲ್ಲಿ ಮುಂದ್ಗಡೆ ಈ ತರ ದರ್ಶನಕ್ಕೆ ಇಲ್ಲಿ ಮುಂದೆ ಹೋಗ್ಬೇಕು. ದರ್ಶನ ಎಂಟ್ರಿ ಈ ಕಡೆ ಇದೆ. So footwear are not allowed beyond this point. ನಿಮ್ಮ ಪಾದರಕ್ಷೆಗಳನ್ನು ಇಲ್ಲೇ ಬಿಟ್ಟು ಒಳಗಡೆ ಹೋಗ್ಬೇಕು.
ಅಲ್ಲಿ ಬಿಡಬೇಕು, ಇಲ್ಲಲ್ಲ.
ಅಂಡ್ ಇಲ್ಲಿ ನೋಡಿ, ಇಲ್ಲಿ ಸ್ವಲ್ಪ ಕಾಲು ತೊಳ್ಕೊಂಡು ಕಾಲು ತೊಳ್ಕೊಬಹುದು, ಲೈಕ್ ಸ್ವಲ್ಪ ಮುಖ ತೊಳ್ಕೊ, ಕೈಗೆ ಕಾಲು ತೊಳ್ಕೊಬಹುದು. ಈ ತರ ನೀರಿನ ಫೆಸಿಲಿಟೀಸ್ ಎಲ್ಲ ಮಾಡಿದ್ದಾರೆ. ರಾಧಾಕೃಷ್ಣ ಟೆಂಪಲ್ಗೆ ಕರ್ಕೊಂಡು ಬಂದಿದ್ದೀನಿ. ಇಲ್ಲಿ ನೀವು ಇಲ್ಲಿ ದೇವ್ರ ದರ್ಶನ ಪಡ್ಕೋಬಹುದು. ಇಲ್ಲಿ ವಿಡಿಯೋ ಮಾಡ್ಕೊಳ್ತಾ ಮಾಡ್ಕೊಳ್ತಾ ನಿಮಗೆ ಒಳಗೆ ಕರ್ಕೊಂಡೋಗಿ ದೇವ್ರ ದರ್ಶನ ಮಾಡಿಸ್ತೇನೆ. ಪ್ಲೀಸ್ ವೇಟ್ ಮಾಡಿ, ಇನ್ನು ಸ್ವಲ್ಪ ಹೊತ್ತಿದೆ ಒಳಗೆ ಹೋಗೋಕೆ. So you can see here the Radhakrishna temple this is. ನಡೀರಿ ಒಳಗೋಣ. ಲೇಲಿಂಗೆ ಭಾಯ್.
जी बैटरी क्या डाउन हो रही है क्या? है।
ಸ್ವಲ್ಪ ದೂರದಲ್ಲಿ ನಿಮಗೆ ರಾಧಾಕೃಷ್ಣನ ದರ್ಶನ ಮಾಡಿಸ್ತೇನೆ. Please come with me. ಕೆಳಗಿಂದ ಮೇಲೆ ಬರೋವರೆಗೆ ಫುಲ್ ಆಯಾಸ ಆಗಿದೆ. ಸೊ ಎಲ್ಲರೂ ಇಲ್ಲಿ ವೇಟ್ ಮಾಡ್ತಾ ಇದ್ದೀವಿ ನಾವು. ಇಲ್ಲಿ ಮುಂದ್ಗಡೆ ನೀವು ದರ್ಶನ ಪಡಿಬಹುದು. ಸೊ ನಿಮಗೆ ಒಳಗೆ ಕರ್ಕೊಂಡು ಹೋಗ್ತೇನೆ, ಅಲ್ಲಿ ಎಲ್ಲ ದರ್ಶನ ಮಾಡಿಸ್ತೇನೆ. You can see there, okay? ಪ್ರತಿದಿನ ಇಲ್ಲಿ ಲಕ್ಷಾಂತರ ಜನರು ಬರ್ತಾರೆ ದೇವರ ದರ್ಶನ ಪಡೆಯೋಕೆ. Iskcon Temple, ರಾಧಾಕೃಷ್ಣ ಟೆಂಪಲ್ ಇದು. ಇಲ್ಲಿ ಮುಂದ್ಗಡೆ ದೇವರ ದರ್ಶನ ಮಾಡಿಸ್ತೇನೆ ನಿಮಗೆ.
ನಾನ್ ತಗೊಂಡ್ ಬಾಯ್.
Hold me close till I get up. Time is barely on our side. I don't wanna waste what's left. The storms we chase are leading us, and love is all we'll ever trust. Yeah, no, I don't.
ಪ್ರಸಾದವನ್ನು ಕೊಡ್ತಾರೆ. ಮತ್ತೆ ಒಳಗಿಂದ ದರ್ಶನ ಪಡ್ಕೊಂಡು ಇಲ್ಲಿ ಹೊರ ಬಂದ್ರೆ ಪ್ರಸಾದ ಕೊಡ್ತಾರೆ.
Hold me close till I get up. Time is barely on our side. I don't wanna waste what's left. The storms we chase are leading us, and love is all we'll ever trust.
ಈಗ ಮೆಟ್ರೋನಲ್ಲಿದ್ದೀವಿ. Metro ಬರೋದು ವೇಟ್ ಮಾಡ್ತಾ ಇದೀವಿ. ಇಲ್ಲಿ ನೋಡ್ತಿರ್ಬೋದು, ಇಲ್ಲಿ ನೀವು ನೋಡ್ತೀರಿ, ಇವೆಲ್ಲ ನನ್ನ ಕೊಲೀಗ್ಸು.